ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತು ನನ್ನ ಲಂಚ್ಗೆ ನಾನು ಅನ್ನದ ಜೊತೆಗೆ ಒಂದು ಯಮ್ಮಿಯಾದ ಟೊಮೆಟೊ ಗ್ರೇವಿ ಮಾಡಿಕೊಂಡೆ ಹಾಗೂ ಪಲ್ಯಕ್ಕೆ ಬಿಟರ್ ಗಾರ್ಡ್ ಅಂದರೆ ಹಾಗಲಕಾಯ್ದು ಒಂದು ಫ್ರೈ ಮಾಡಿಕೊಂಡೆ, ಡ್ರೈ ಫ್ರೈ ಮಾಡಿಕೊಂಡೆ. ಸೊ ಡ್ರೈ ಫ್ರೈ ತುಂಬಾ ಮಾಡೋದು ಸಿಂಪಲ್ ಹಾಗೂ ತಿನ್ನೋಕ್ಕೂ ತುಂಬ ರುಚಿಯಾಗಿತ್ತು. ಬನ್ನಿ ತೋರಿಸ್ತೀನಿ ಹೇಗೆ ಮಾಡಿದೆ ಅಂತ. ಅದಕ್ಕೂ ಮೊದಲು ನಾನು ಟೊಮೆಟೊದು ಗ್ರೇವಿ ಮಾಡಿಕೊಂಡೆ. ನಿಮಗೆಲ್ಲ ಗೊತ್ತಲ್ಲ ಟೊಮೆಟೊ ಗ್ರೇವಿ ಮಾಡೋದು, ಸುಮಾರು ವೀಡಿಯೋಗಳು ಹಾಕಿದ್ದೀನಿ. ಎಣ್ಣೆಯಲ್ಲಿ ಆನಿಯನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೂ ಒಂದೇ ಒಂದು ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಗ್ರೇವಿ ಮಾಡಿಕೊಂಡು ಅದಕ್ಕೆ ತೆಳ್ಳಗೆ ಹೆಚ್ಚಿರುವಂತಹ ಟೊಮೆಟೊನ ಹಾಕಿ, ನೀರು ಹಾಕಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆ, ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಮಸಾಲೆ ಪುಡಿಗಳನ್ನು ಹಾಕಿ ಒಂದು ಯಮ್ಮಿ ಗ್ರೇವಿ ಮಾಡಿಕೊಂಡೆ. ಇದಕ್ಕೆ ಇರಲಿ ಅಂತ ಸುಮ್ಮನೆ ಒಂದು ಎರಡು ಮೂರು ಸ್ಪೂನು ದಪ್ಪ ಮೊಸರನ್ನ ಹಾಕ್ಕೊಂಡೆ. ಅದೇನು ಓಕೆ ಓಕೆ ಚೆನ್ನಾಗೇ ಇತ್ತು ಟೇಸ್ಟು. ಸೊ ಒಂದು ಎಕ್ಸ್ಟ್ರಾ ಅಡಿಷನ್ ಅಂತ ಮಾಡಿ ಒಂದು ಒಳ್ಳೆ ಗ್ರೇವಿ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ಮೇನ್ ಮೇನ್ ಡಿಶ್ ಅಂತಂದರೆ ಹಾಗಲಕಾಯ್ದು ಪಲ್ಯ ಅಥವಾ ಡ್ರೈ ಗ್ರೇವಿ, ಡ್ರೈ ಫ್ರೈ. ಇದಕ್ಕೆ ನೀವು ಹಾಗಲಕಾಯಿ ಸಣ್ಣದಾಗಿ ಬರುತ್ತಲ್ಲ, ಆ ಹಾಗಲಕಾಯಿನ ತಗೊಳ್ಳಿ ಹಾಗೂ ಅದನ್ನು ತೆಳ್ಳಗೆ ಹೆಚ್ಕೊಳ್ಳಿ. ತೆಳ್ಳಗೆ ಹೆಚ್ಕೊಂಡ್ಬಿಟ್ಟು ಅದನ್ನು ಎಣ್ಣೆಯಲ್ಲಿ ಸರಿಸುಮಾರು ಹತ್ತು ನಿಮಿಷ ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗಮನ ಬೇರೆಡೆ ಎಲ್ಲೂ ಕೊಡ್ದೇ ಇದನ್ನು ಜೋರುರಿ ಹಾಗೂ ಸಣ್ಣ ಉರಿಯಲ್ಲಿ ಹತ್ತು ನಿಮಿಷ ತನಕ ಕಂಟಿನ್ಯೂಸ್ ಆಗಿ ಎಣ್ಣೆ ಜಾಸ್ತಿಯಾಗಿ ಹುರ್ಕೋಬೇಕು. ಆನಂತರ ಈರುಳ್ಳಿ, ಅದೇನೇನು ಮಸಾಲೆ ಪುಡಿಗಳು ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹೆಚ್ಚಿರುವಂಥ ಸೊಪ್ಪುಗಳು, ಆನಿಯನ್ನು ಎಲ್ಲ ಹಾಕಿ ಮತ್ತೆ ಹತ್ತು ನಿಮಿಷ ಇನ್ನೂ ಒಂಚೂರು ಎಣ್ಣೆ ಬೇಕಿದ್ದರೆ ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಚೆನ್ನಾಗಿ ಹತ್ತು ನಿಮಿಷ ಹುರ್ಕ್ ಹುರ್ಕೋಬೇಕು. ಇದಕ್ಕೆ ದಪ್ಪ ತಳದ ಪಾತ್ರೆ ತೊಗೊಂಡ್ರೆ ತುಂಬ ಒಳ್ಳೆಯದು. ಸೊ ಇಪ್ಪತ್ತು ನಿಮಿಷ ಬರೋಬ್ಬರಿ ಹುರಿದಾದ್ಮೇಲೆ ಆನಂತರ ಅದಕ್ಕೆ ನಿಂಬೆ ಹುಳಿನ ಮತ್ತು ಉಪ್ಪನ್ನು ಹಾಕಿ ಕಲಿಸ್ಬಿಟ್ಟು ಮತ್ತು ತಟ್ಟೆಲ್ಲ ಮುಚ್ಚಿಡೋ ಹಾಗಿಲ್ಲ, ಸರ್ವ್ ಮಾಡಿದರೆ ಒಂದು ಯಮ್ಮಿಯಾದ ಥಾಲಿ ರೆಡಿಯಾಗುತ್ತೆ. Thank you friends, please subscribe to my channel.